ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Mamatha. ನಾನು ನಿಮ್ಗೆ ಇವತ್ತು ತೋರಿಸ್ಕೊಡ್ತಾ ಇರೋ ರೆಸಿಪಿ ಬಂದುಬಿಟ್ಟು ವೈಟ್ ರೈಸ್. ಯಾರಿಗೆಲ್ಲ ವೈಟ್ ರೈಸು ಪಾತ್ರೆಯಲ್ಲಿ ಮಾಡೋಕ್ಕೆ ಬರಲ್ಲ ಅವ್ರಿಗೆ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಸೋನಾ ಮಸೂರಿ ರೈಸು ಈ ಲೋಟದಲ್ಲಿ ಎರಡು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಇದು ಒಂದು ಐದು ನಿಮಿಷ ನಾವು ತೊಳೆದ್ಬಿಟ್ಟು ಚೆನ್ನಾಗಿ ನೆನೆಸ್ ನೆನೆಸ್ಕೋಬೇಕು. ಇದಕ್ಕೆ ಎರಡು ಲೋಟ ಅಕ್ಕಿಗೆ ನಾವು ನಾಲ್ಕು ಲೋಟ ನೀರನ್ನು ತಗೋಬೇಕು. ನಾವು ಗಂಜಿ ಬಗ್ಸ್ತೇನೆ ಇವತ್ತು ಪಾತ್ರೆಯಲ್ಲಿ ನಿಮಗೆ ಯಾವ ಥರ ರೈಸ್ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಆಲ್ಮೋಸ್ಟ್ ವೈಟ್ ರೈಸ್ ಬರುತ್ತೆ, ಬಟ್ ನಾನು ನಿಮಗೆ ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ. ನಾಲ್ಕು ಲೋಟ ನೀರನ್ನು ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಅಷ್ಟೊತ್ತಿಗೆ ಅಕ್ಕಿಯನ್ನು ನಾವು ತೊಳೆದ್ಬಿಟ್ಟು ಚೆನ್ನಾಗಿ ನೆನೆಸ್ಕೊಳ್ಳೋಣ ಒಂದು ಐದು ನಿಮಿಷ. ಅಷ್ಟೊತ್ತಿಗೆ ಇದು ನೀರನ್ನು ಚೆನ್ನಾಗಿ ಬಿಸಿಯಾಗುತ್ತೆ. ಒಂದು ಎರಡು ಸಲ ಈ ಥರ ತೊಳೆದ್ಬಿಟ್ಟು ನೀರು ಹಾಕ್ಬಿಟ್ಟು ನೆನೆಸಿಟ್ಕೋಬೇಕು ಒಂದು ಐದು ನಿಮಿಷ. ಆವಾಗ ಅನ್ನ ಉದುರುದ್ರಾಗಿ ಬರುತ್ತೆ ನಮಗೆ. ನೀರು ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನೆನೆಸಿಕ್ಕಿರೋ ಅಕ್ಕಿಯನ್ನು ನಾವು ಹಾಕ್ಕೊತ ಇದ್ದೀವಿ. ಈ ಥರ ನಿಮಗೆ ಉಪ್ಪು ಬೇಕಾದರೆ ಉಪ್ಪನ್ನು ಇವಾಗ ಸೇರಿಸ್ಕೋಬೋದು. ಉಪ್ಪು ನೀವು ಆಶೀರ್ವಾದ ಉಪ್ಪನ್ನು ಸೇರಿಸ್ಕೊಳ್ಳಿ. ಕಲ್ಲುಪ್ಪು ಯೂಸ್ ಮಾಡೋದ್ರಿಂದ ತುಂಬಾ ಹೆಲ್ತ್ಗೆ ಚೆನ್ನಾಗಿರುತ್ತೆ. ನಾವೊಂದು ಐದು ನಿಮಿಷ ಉರಿಯನ್ನು ಹೈ ಇದರಲ್ಲಿ ಇಟ್ಕೊಂಡು ನಾವು ಕುದಿಸ್ಕೋಬೇಕು. ಇದು ಮುಚ್ತಾ ಇದ್ದೀನಿ ನೋಡಿ, ಐದು ನಿಮಿಷ ಬಿಟ್ಟ ಮೇಲೆ ಈ ಥರ ಬರುತ್ತೆ. ಇದು ಆಲ್ಮೋಸ್ಟ್ ಬೆಂದಿದೆ. ಇದನ್ನು ನಾವು ಸ್ವಲ್ಪ ಲೋ ಅಲ್ಲಿ ಉರಿಯನ್ನು ಲೋ ಫ್ಲೇಮಲ್ಲಿ ಇಟ್ಕೊಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಗಂಜಿ ಬಗ್ಸ್ದಿರನೇ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ಮೂತಾಗೂ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಪುಡಿ ಪುಡಿಯಾಗಿ.
ನೋಡಿ, ಚೆನ್ನಾಗಿ ಬಂದಿದೆ ರೈಸು.
చూడండి, మీ భూలోక జ్యోతికి కట్టిన తాళికుండే.